ಆಂಟಿ ಆಂಟಿ ಬೇಡ ಆಂಟಿ, ಸುಮ್ನಿರಿ ಆಂಟಿ, ಏನು ಕೇಳ್ಬೇಡಿ ಆಂಟಿ, ಪ್ಲೀಸ್ ಆಂಟಿ, ಸುಮ್ನಿರಿ ಆಂಟಿ. ಸುಮ್ನಿರ್ ಮಗ, ನೀನ್ ಯಾಕೆ ಕೇಳ್ಬೇಕಂತೆ ಸುಮ್ನಿರು, ನಾನು ಕೇಳ್ತೀನಿ ಕ ಸುಮ್ನಿರು. ಏನು ಅವಳು ಆಡ್ದಂಗೆ ಆಟ ಅಲ್ಲಕ್ಕ, ಸುಮ್ನಿರ್ ಮಗ, ನಾನಿರೋದಕ್ಕೆ ಸುಮ್ನಿರ್, ನಾನು ಕೇಳ್ತೀನಿ ನಾನು. ಏನು ಬಾಗ್ಲು ನಿಂತ್ಕೊಂಡು ಕೊಯ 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 ಅಂತಿದ್ರಲ್ಲ, ಏನು ಏನು ಅಂತ? ಅಲ್ಲ ಕಣೆ ಶಾಂತ, ಏನಣೆ ನೀನ್ ಏನ್ ಅನ್ಕೊಬಿಟ್ಟಿದೀಯ ನೀನು? ಹಾ, ನಿನ್ ಮಗ್ಳಂಗಲ್ವಾ ಈ ಮಗ? ಈ ಮಗವ ಒಂದು ಒಂದನೆಯ ಬೆಳ್ ಬೆಳಗ್ಗೆನೆಯ ಕಾಡಿ ಕಳ್ಸಿದ್ದೆ ಸೌದೆ ಯಾಕೆ? ಯಾಕೆ ನಿಂಗ್ ಸೌದಿ ಬರಾಗಿತ್ತಾ? ನೀನ್ ಹೋಗಿ ಆಯ್ಕೆ ಬಂದ್ರೆ ಬೇಡ ಅಂದಿತ್ತಾ? ಹ್ಞೂ ಕಣ್ ರಂಗಕ್ಕ, ನೀನೊಬ್ಳೆ ಹೇಳಕ್ ಬಾಕಿ ಇದ್ದೆ, ನೀನೊಬ್ಳೆ ಹೇಳಿಲ್ವಲ್ಲ ಅದಕ್ಕೆ ಕಳ್ಸಿದ್ದೆ. ನೀನೊಬ್ಳು ಮೊದ್ಲೇ ಬಂದು ಹೇಳಿವ ಕಳಿಸ್ಬೇಡ ಅಂತವ, ನೀನ್ ಹೇಳಿವಲ್ಲ ಅದಕ್ಕೆ ಕಳ್ಸಿದೆ ಕಂತಗೋ. ನೀನ್ ಹೇಳಿದ್ರೆ ಕಳ್ಸಿನಾ? ಏನಣೆ ದಿಮಾಕಿನ್ ಮಾತಾಡ್ತೀಯಲ್ಲ ಏನಣೆ? ಹಂಗಾರೆ ಏನು ಹೇಳ್ದಂಗ್ ಕೇಳ್ದಂಗ್ ಆಗೈತಾ ನಿಂಗೆ? ನೀನ್ ಆಡಿದ್ದೆ ಆಟ, ನೀನ್ ಮೆರ್ದಿದ್ದೆ ಮೆರ್ದಿದ್ದಾಗೈತಾ? ಹಾ, ಏನು ಹೇಳ್ದಂಗ್ ಕೇಳ್ದಂಗ್ ಆಗೈತಾ ನಿಂಗೆ? ಸುಮ್ನಿದ್ ಬಿಡು, ನನಗೆ ತಲೆ ಕೆಡ್ಸಕ್ ಹೋಗ್ಬೇಡ, ಸುಮ್ನಿರು. ನನ್ನ ಮಗಳು ನನ್ನ ಇಷ್ಟ, ನಾನು ಎಲ್ಲದಾರ ಕಳಿಸ್ತೀನಿ, ಎಷ್ಟೊತ್ಕಾರ ಕಳಿಸ್ತೀನಿ, ಯಾವಂತ ಕರ ಕಳಿಸ್ತೀನಿ. ಅದ್ ಕಟ್ಕೊಂಡ್ ನಿನ್ಗೇನು? ನಿನ್ಗೆ ನಿಂದೆಷ್ಟೈತೆ ಅಷ್ಟು ತೊಳ್ಕೊಂಡು ಹೋಗು. ನನಗೆ ಗೊತ್ತು ನನಗೆ ಏನ್ ಮಾಡ್ಬೇಕು ಯಾವಾಗ ಅಂತವ, ನೀನೇನ್ ಹೇಳ್ಕೊಡ್ಬೇಕಾಗಿಲ್ಲ, ಹೋಗು, ನನಗೆ ಗೊತ್ತು ಕಂತ. ನನ್ನ ಮಗಳೇನು ಮನೇಲಿ ಕುತ್ಕೊಂಡು ಇಲ್ಲಿ ಇದ್ ಮಾಡ್ತಿಲ್ಲ, ನನ್ನ ಮಗಳು ಕೆಲಸ ಮಾಡ್ತಾ ಹೊಳ್ಕೊಂಡ್ ನಡಿ. ಓಹೋ, ಬಂದ್ಬಿಟ್ಲು ಇಲ್ಲಿ ಹೇಳಕ್ಕೆ. ಸುಮ್ನೆ ಎದ್ ನಡಿ, ಎದ್ ನಡಿ ಸರಿ ಹೇಳಕ್ ಬಂದವಳೆ ಇಲ್ಲಿ. ನನ್ನ ಮಗಳು ಕೆಲಸ ಮಾಡ್ತಾ ಇಲ್ಲ, ಅದಕ್ಕೆ ಕಳ್ಸಿದಕ್ಕ ನಡಿ, ನನ್ನ ಮಗಳೇನ್ ಕಳ್ಸಕ್ಕಲ್ಲ ಅಂತ ಹೇಳಿಲ್ಲ. ನಿನ್ ಮಗಳು ಕೆಲಸ ಮಾಡೋದ್ ನಾನ್ ಕಣ್ಣ ತೆಗಿ. ಓ, ಹೊಸಿ ಕೆಲಸ ಮಾಡಿಸ್ತೀಯ ನೀನು ನಿನ್ ಮಗಳನ್ನ? ನಾನೇನ್ ನೋಡ್ತಾ ಇದ್ದೀನ? ಹಂಗಾರೆ ನಾನು ಊರೊಳಗಿಲ್ಲ ಕೇಳ, ನಿನ್ ಮಗಳು ಕೆಲಸ ಮಾಡೋದ್ ನಾನು ನೋಡ್ತಲೇ ಇಲ್ಲ. ಏನ್ ಮಾತಾಡ್ತಾ ಇದೀಯ ನೋಡು, ಎಷ್ಟ್ ದಿಮಾಕಿಂದ ಮಾತಾಡ್ತಾ ಇದೀಯ ಹೇಳಿ. ನನ್ನ ಇದ್ರಿಗೆ ಹಂಗೆ ನನ್ನ ಮಗ ಎಷ್ಟು ಹೊಟ್ಟೆ ಉರ್ಸಿದೀಯ ನೀನು? ಹಾ, ಆ ಮಗ ಎಷ್ಟು ಹೊಟ್ಟೆ ಉರ್ಸಿದೀಯ ಹೇಳು. ನನ್ನ ಇದ್ರಿಗೆ ದುರಂಕಾರದ ಮಾತಾಡ್ತಾ ಇದೀಯಾ? ಉಂಕನವ ಉಂಕಂದ್ರ ಹೇಳು, ದುರಂಕಾರದ ಮಾತ ನಾನು ಆಡ್ತಾ ಇದೀನಿ, ನೀನ್ ಆಡ್ತಾ ಇಲ್ಲ. ದುರಂಕಾರದ ಮಾತ ನಾನು ಆಡ್ತಾ ಇರೋದು. ಹಂಗಾರೆ ಏನು ಕೆಲಸ ಕಳ್ಸೋದೇ ಬೇಡ, ಮನೇಲೇ ಇಟ್ಕ ಅಂತ ಹೇಳ್ತೀಯಾ? ಏನು ಕೆಲಸ ಕಳ್ಸೋದ್ ಬೇಡವಾ ಹಂಗಾರೆ? ಹಾ, ಮನೇಲಿ ಮಾಡ್ ಮಾಡಿಕ್ಕನ ನಾನೊಬ್ಳೆ ಎಷ್ಟು ಅಂತ ಮಾಡೋಣ? ನೀನ್ ನನ್ನ ನ್ಯಾಯ ಕೇಳಕ್ ಬಂದಿದ್ಯಲ್ಲ, ನಾನೊಬ್ಳೆ ಎಲ್ಲಾನು ಮಾಡಕ್ಕಾಯ್ತದಾ? ಮನೆ ಕೆಲಸ ಮಾಡಿಸ್ಕೆ ಬೇಡ ಅಂತ ನಾವ್ ಹೇಳಕ್ಕಲ್ಲ. ಮನೆ ಕೆಲಸ ಮಾಡಿಸ್ಕೋ, ಕಾಡ ಅಂತ ಕಳಿಸ್ತಾರ ಸೌದಕ್ಕೆ ಬರೋಂತ ವಯಸ್ಸಿಗೆ ಬಂದ್ರೆ ಹುಡ್ಗವ ಕಾಡ್ ಹುಡ್ಗಿಯ ನೀನು ಕಾಡಿ ಕಳಿಸ್ತಾರಣ ನೀನು? ಹಂಗ ತಲೆಯಲ್ಲಿ ಬುದ್ಧಿಲ್ವಾ ನಿನ್ಗೆ? ಹಾ, ನಿನ್ ಮಕ್ಳಾಗಿರ್ ಕಳ್ಸಿವ ತಾಯಿಲಿ ತಬ್ಲೆ ಅಂತವ ಏನ್ ಬೇಕಾದ್ ಮಾಡ್ಕೋಬೇಕು ಅಂದ್ ಮಾಡ್ಬೇಕು ಅನ್ಕೊಂಡಿದ್ಯಾ? ಹಾ ಹೇಳು, ಅದೇನ್ ಮಾಡ್ಬೇಕು ಅನ್ಕೊಂಡಿದ್ದಿ ಹೇಳು ನೀನು. ನಾನುವೇ ನೋಡಿ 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 ಸಾಕಾಯ್ತು, ಏನ್ ಚಿತ್ರಹಿಂಸೆ ಕೊಡ್ತಿಲ್ಲ ಮಗಿಗೆ. ಮನೇಲಿ ಕೆಲಸ ಮಾಡಿಸ್ಕೆ ಬೇಡ ಅಂತ ನಾವ್ ಹೇಳಕ್ಕಾಗಲ್ಲ. ಎಷ್ಟ್ ಬೇಕಷ್ಟು ಕೆಲಸ ಮಾಡಿಸ್ಕೊ, ಮಾಡಿಸ್ಕೆ ಬೇಡ ಅಂತ ಯಾರು ಹೇಳಿರೋದು? ಹಂಗಾರೆ ಯಾರು ಕುತ್ಕೊಂಡು ಉಣ್ಣು ಅಂತ ಕುತ್ಕೊಂಡಿಕ್ಕು ಅಂತ ಯಾರು ಹೇಳಿಲ್ಲ, ಕೂಸಿತಕ್ಕಿಕ್ಕು ಅಂತವ. ನೀನ್ ಮಾತಾಡ್ತಿರೋ ದುರಂಕಾರದ ಮಾತ್ ನೋಡು. ಬೆಳ್ ಬೆಳಗ್ಗೆನೆ ಹುಡುಗಿನ ಕಾಡಿ ಕಾಡಾಂತರ ಕಳ್ಸಿದ್ಯಲ್ಲ, ಏನಾರ ಹೆಚ್ಚು ಕಡಿಮೆ ಆಯ್ತು ಯಾರು ಆಯ್ತಿದ್ದಾರು? ಹಾ, ಯಾರು ಆಯ್ತಿದ್ದಾರು ಹೇಳು. ಎಲ್ಲ ಅವನು ಅವನೆಲ್ಲ ಹೇಳು, ಎಲ್ಗೋದವನು? ಹೆಣಗ್ನಂಗ ಆಡ್ತಾನಲ್ಲ ಅವನು ಬುಲ್ಲ. ಕೇಳ್ಕೆ ಬರ್ತೀನಿ ತಡಿ, ಅವ್ನು ಎಲ್ಗೋಗ್ಯಾನೆ ಅಂತವ, ಎಲ್ಗೋಗ್ಯಾನ ಅವನು ಅಂತವ ನಾನು ಕೇಳ್ಕೆ ಬರ್ತೀನಿ. ಓ ಬಂದು ಇಲ್ಲಿ ಹೇಳಕ್ಕೆ ನನಗೆ ಗೊತ್ತು ಎಷ್ಟು ಕೆಲಸ ಮಾಡಿಸ್ಬೇಕು, ಯಾವಾಗ ಮಾಡಿಸ್ಬೇಕು, ಎಲ್ಲಿ ಕಳಿಸ್ಬೇಕಂತ ನನಗೆ ಗೊತ್ತು ಕನ್ನಡಿ.
ನಿನ್ನ ಹತ್ರ ಹೇಳ್ಸ್ಕೋಬೇಕಾಗಿಲ್ಲ ನಾನು. ನೀನೇನ್ ಹೇಳಕ್ ಬಂದಿದ್ದಿ ಇಲ್ಲಿ? ನಿಂದ ಎಷ್ಟೈತೆ ಅಷ್ಟು ತೊಳ್ಕೋಗು, ನೀನ್ ಯಾರು ನನ್ಗೆ ಹೇಳಕ್ಕೆ? ಆ ತಾಯಿಲಿ ತಬ್ಲಿ ಮಗಿನ ಕಾ ಶಾಪ ತಡ್ತಂಗಿರ್ತದ ನಿನಗೆ? ತಡ್ತದೆ. ಆಗೋಯ್ತೀರ ನೀವು, ನಾಶವಾಗೋಯ್ತೀರ, ನಾಶವಾಗೋಯ್ತೀರ ನೀವು. ಉದ್ದಾರ ಹಾಕ್ಲಕ್ಕಂದ್ರಳೆ ನೀವು ನಾಶವಾಗೋಯ್ತೀರ ತಗೊಳ್ಳಿ, ಮನೆ ಹಾಳ್ ಬಿದ್ದೋಯ್ತದ ನಿಮ್ದು. ಅಯ್ಯೋ ಗುಡ್ಸಟ್ಟಿ, ಎಲ್ಲಿಗೆ ಯಾರಿಗೆ ಹೇಳ್ತಿದ್ಯಾ? ಯಾರಿಗೆ ಹೇಳ್ತಾ ಇದೀಯ ಅಂತ ಮನೆ ಹಾಳ್ ಬಿದ್ದೋಗಂತ? ನಿನ್ ಮನೆ ಹಾಳ್ ಬಿದ್ದೋಗ್ಲೇಳು, ನೀನು ನಾಶವಾಗಿ ಹೋಗ್ಲೇಳು. ನೀ ನಿಂತ್ಕೊ ಇಲ್ಲಿ. ಅಯ್ಯೋ ನನ್ ಹಾಡ್ಕೊಳ್ಳಿ, ನೀನ್ ಮಾತಾಡಿ ಸರಿಯಾ?
ಬುಡಣೆ ತಲೆಯ, ತಲೆ ಬುಡಣೆ, ತಲೆ ಬಿಟ್ರು ಸರಿ, ಬೇಡ ನೋಡು, ಬಿಡು ತಲೆಯ.
ನೀನ್ ಮಾತಾಡಿದ್ದ ಸರಿಯಾ ಹೇಳು? ನೀನ್ ಎಷ್ಟ್ ಮಾತಾಡ್ತೀಯ?
ಏನ್ ಅನ್ಕೊಬಿಟ್ಟಿದ್ದೀನಿ ನೀನು?
ನೀನ್ ಮಾತಾಡಿದ್ ನಾನು ಮಾತಾಡೋದ್ ತಗೋ, ನೀನ್ ಎಷ್ಟ್ ಮಾತಾಡ್ತಿದೀಯ ಅಂತ.
ಹಿರಿಯರ್ ಕಿರಿಯರನ್ನ ಇದಿಲ್ವಾ ನಿನ್ಗೆ? ಈ ತಲೆ ನನ್ನೇ ತಲೆ ಮುಂಡೆ ಇಟ್ಕೊಳ್ಳಂಗದ ಬುಡಣೆ ತಲೆಯ.
ಸುಮ್ ಸುಮ್ನೆ ನಿನ್ ಕೈಲಿ ಏನ್ ಬೇಕಾದ ಅನ್ನಿಸ್ಕೊಳಕ್ ನಾನ್ ರೆಡಿ ಆಗಿಲ್ಲ ಇಲ್ಲಿ. ಬುಡಣೆ ತಲೆ ಬುಡಣೆ, ಬುಡಣೆ ಬೇಡ ಕಣೆ, ಬೇಡ ಬುಡುಡು. ಹಿರಿಯರ್ ಕಿರಿಯರ್ಗೆ ಒಂಚೂರು ಬೆಲೆ ಕೊಡು, ಬಿಡು ತಲೆಯ. ನೀನ್ ಬೆಲೆ ಕೊಟ್ರೆ ನಾವು ಬೆಲೆ ಕೊಡ್ತೀವಿ ತಗೋ. ನೀನೇ ಓವರಾಳಿ ನಡ್ಕಾಡ್ಬೇಕಂದ್ರೆ ನಾವೇ ಕಾಡ್ಬಾರ್ದು. ನೀನ್ ಬಿಡು ಮೊದ್ಲು, ನೀನೇ ಕಿಟ್ಕೊಂಡಿದ್ಯಾ, ನೀನ್ ಬಿಡು ಮೊದ್ಲು, ನೀನ್ ಬಿಡು. ನೀನು ಕಣೆ ಇಟ್ಕೊಂಡಿರೋದು ಮೊದ್ಲು, ಇಡಣೆ ಬುಡಣೆ ನೀನು. ನಾನೇ ಇಟ್ಕೊಂಡಿದ್ದೀನಿ ನೋಡಿ ಬುಡಕ್ಕೆ, ಬುಡಣೆ.
ಬಾರೈದಾಗೆ ಯಾಕೆ ಹಿಂಗ್ ಆಡ್ತಾ ಇದೀಯ ನೀನು ಶಾಂತ? ಯಾಕೆ ಹಿಂಗ್ ಆಡ್ತಿದ್ದೀ ಬಾಯಿ ಕಡೆಗೆ? ಏನೇ ಅದು?
ಈ ಪರ್ದೇಸಿ ನನ್ ಸೊಂಟ ತಗೋದ್ಲು ಕಣ್ರಿ, ನೋಡ್ರಿ ನನ್ ಸೊಂಟ ಹೋಯ್ತು, ನನ್ ಸೊಂಟ ತಗೋದ್ಲು ಇವಳು, ತಗೋದ್ಲು ನನ್ ಸೊಂಟ ತೆಗಿ. ನೀನೇನ್ ಕಡಿಮೆ ಇಲ್ಲ ಕಣೆ, ನೀನೇನ್ ಕಡಿಮೆ ಇಲ್ಲ, ನೀನ್ ಇಟ್ಕೊಂಡಿರ್ತಿಲ್ವಣೆ ನೀನು. ನಿನ್ ಸೊಂಟ ಮುರಿದು ನಿನ್ ನೆಗದ್ ಬಿದ್ದೋದ್ರೈತಿ ಬಾ, ಹೋದ್ರೈತ ನಿನ್ ಸೊಂಟ. ನೀನ್ ನೆಗದ್ ಬಿದ್ದೋಗು, ನನ್ ಯಾಕೆ ನೆಗದ್ ಬಿದ್ದೋಗು ಅಂತೀಯಾ? ನೀನ್ ನೆಗದ್ ಬಿದ್ದೋಗು, ನಿನ್ಗೇನಾರು ಬಂದ್ ಬರ್ಬಾರ್ದು ಬಂದ್ ಹೋಗ್ಲಿ ಬಿಡು, ನಂಗೆ ಯಾಕಂಗಂತೀಯ?
ನಿಲ್ಸ್ತ್ರಕ್ಕ, ನಿಲ್ಸ ಶಾಂತ, ಯಾಕೆ ಹಿಂಗ್ ಆಡ್ತಾ ಇದೀರಿ? ಯಾಕಕ್ಕ ಏನಾಯ್ತಕ್ಕ, ಯಾಕೆ ಹಿಂಗ್ ಆಡ್ತಿದ್ದೀರಕ್ಕ?
ಏನ್ಲ ಏನ್ ಮಾಡ್ಬೇಕು ಅನ್ಕೊಂಡಿದ್ದಿರಲ್ಲ? ಬೆಳ್ ಬೆಳಗ್ಗೆನೆ ಆ ಹುಡ್ಗಿಯ ಇದು ಫಾರೆಸ್ಟ್ ಕಳ್ಸಿದ್ರಲ್ಲ, ಸೌದೆ ಬನ್ನಿ ಅಂತವ ಕಟ್ತೆ ಹೆಣ್ಮಕ್ಳು ಕಳಿಸ್ತಾರಲ್ಲ ಹಂಗೆ ಕೇಳಕ್ ಬಂದಿರೋಕ್ ನೀನ್ ಹೆಂಡತಿ ತಲೆ ಬುಂಡೆ ಇಟ್ಕೊಂಡು ನಡಿಯಕ್ ಬಂದವಳಲ್ಲ. ಏನ್ ಮಾಡ್ಬೇಕು ಅನ್ಕೊಂಡಿದ್ರಲ್ಲ ನೀವು? ಊರು ಉದ್ಧಾರ ಮಾಡ್ತಿರಲ್ಲ ನೀವು, ಊರನ್ನೇ ಹಾಳು ಮಾಡ್ಬೇಕು ಅಂತ ನಿಂತಿದ್ರಾ? ಹಾ ಪರ್ದೇಸಿ, ನಾನು ಅವತ್ತೇ ಬಡ್ಕೊಳ್ಳಿಲ್ವೇನೋ ನಿಂಗೆ? ಬಡ್ಕೊಳ್ಳಿಲ್ವಾ? ಬೇಡ ಮದ್ವೆ ಆಗ್ಬೇಡ, ಇನ್ನೊಂದು ಬಂದಳೆ ಅವಳು ಮಗವ, ನನ್ ಮಗಳು ಅಂತ ನೋಡ್ಕೊಳಕಲ್ಲ ಅವಳು ಯಾವತ್ತಿದ್ರು ಆ ಮಗಿ ಚಿತ್ರಾಂಶ ಕೊಡಳೆ ಅಂತ ಕೇಳ್ದ ಕೇಳಲಿಲ್ಲ. ಕುಂದೆ ಕುಂದೆ ನೋಡು ಇವತ್ ನನ್ ಮಗವ ನೀನು ಮೈಗೆ ಹಿಂಗೆ ದಾರ್ ದಾರಲ್ಲಿ ಸೌದೆ ಹಾಕ್ಬಿಟ್ಟಿದ್ಯಾ ನೀನು? ಹಾ ಸೌದೆ ಹಾಕ್ಬಿಟ್ಟಿದ್ಯಾ ಅಂತ ಏನ್ ಮಾಡ್ತೀರಿ ಮಾಡಿ. ನಾನು ಬುಡಕಲ ಇಲ್ಲಿಗೆ ಇದ ನ್ಯಾಯ ಕೂರಿಸ್ತೀನಿ, ನ್ಯಾಯ ಮಾಡಿಸ್ತೀನಿ, ಗೌಡ್ರು ಕರ್ಸ್ತೀನಿ, ಅದೇನಾಯ್ತದಾಗ್ಲಿ ನಾನ್ ಮಾತ್ರ ಬುಡಕಲ್ಲ. ಏನ್ ಅನ್ಕೊಬಿಟ್ಟಿದ್ರಿ ನೀವು?
ಯಾಕಣೆ ನಿನ್ಗೇನಣೆ ಬಂದಿರೋದು? ಹಾ ಮಗವ ಬೆಳ್ ಬೆಳಗ್ಗೆನೆ ಕಾಡಿಗೆ ಯಾಕೆ ಕಳ್ಸಿದ್ದಾಳೆ ನೀನು? ಸೌದೆ ಯಾಕೆ ಯಾಕಣೆ ಕಳ್ಸಿದೆ? ಸೌದಿಗೆ ಬರ್ವಾಗಿದ್ವಣೆ ನನ್ಗೆ ಹೇಳಿವಣೆ, ನಾನ್ ತರಿನಲ್ಲ. ಹಾ ನಾನ್ ಹೇಳ್ ನಾನ್ ಹೇಳಿದ್ ನಾನ್ ತತ್ತಿಲ್ವಾ? ನಿನ್ನ ಹೋಗು ಅಂದಿದ್ನ, ಯಾಕೆ ಕಳ್ಸಿದೆ ನಿನ್ ಕಾಡಿಗೆ ನನ್ ಮಗವ? ಜನ ನೋಡಿದ್ರು ಅಡ್ಕೆಳ್ಳಿ ಅಂತ ಮಾಡ್ತಿದ್ದಿ ಪರದೇಶಿ, ನಿಂಗೆ ಏನೋ ಬಂದಿರೋದು? ಹಾ ನಿನ್ಗೇನ್ ಬಂದಿರೋದು ಅಂತ ಮಗ ಯಾಕೆ ಕಳ್ಸಿದ್ದೆ ನೀನು? ಯಾಕೆ ಕಳ್ಸಿದ್ದೆ ಮಗವ ಅಂತ?
ಅಯ್ಯೋ ಪರ್ದೇಸಿ, ನನ್ ಸೊಂಟ ತೆಗ್ದಿತ್ತವಳೆ ಅವಳು. ನೀನ್ ನನ್ ಬಗ್ಗೆ ಕೇಳ್ತಾ ಇದೀಯ, ನಿನ್ ಮಗನ್ನ ಕಳ್ಸಿದ್ದೆ ಅಂತ ಕೇಳ್ತಾ ಇದೀಯ, ಸೌದಿ ಆಗಿ ಕಳ್ಸಿದ್ದೆ. ಎಷ್ಟ್ ಮಾತಾಡ್ತಾ ಇದೀಯಾ, ಏನ್ ಮಾತಾಡ್ತಾ ಇದೀಯಾ ಅಂತವ. ನನ್ ಸೊಂಟ ಮುರಿದೋಗಿ ನಾನ್ ಸಾಯ್ತಾ ಇದೀನಿ, ನನ್ ಕೈಲ್ ಬಂದಿದ್ಯಾ ನೀನು? ಹಾ ನನ್ ಕೈಲ್ ಬಂದಿದ್ದಿಲ್ಲ ನೀನು. ನೀನು ನಿನ್ ಕಟ್ಕೊಂಡಾಗ್ಲೇ ಗೊತ್ತು ನನ್ಗೆ, ನೀನ್ ಉದ್ಧಾರ ಮಾಡಕ್ಕಲ್ಲ ಅಂತವ. ನಿನ್ ಕಟ್ಕೊಂಡಾಗ್ಲೇ ಗೊತ್ತು ಕಂದ ಮುದೇವಿ ನಿನ್ಗೆ. ನೀನ್ ಇಂಥ ನಾಟಕ ಆಡ್ತಾ ಇದೀಯ ನೀನು. ಅದೇನ್ ಮಾಡ್ತದಾಗ್ಲಿ, ಆಸ್ಪತ್ರೆಗೆ ಹೋಗಿ ಬರ್ತೀನಿ, ನಿನ್ ರಾಬಿಡಿಸ್ತೀನಿ ನೋಡ್ಲಿ. ಅವಳಿಗೋಯ್ತೆ ನಿನ್ಗೋಯ್ತೆ. ಅಲ್ಲಿಂದ ಹೇಳ್ಕೊಂಡ್ ಕರ್ಕೊ ಬಂದವಳ ಅವಳು ನ್ಯಾಯ ಮಾಡ್ಸಕ್ಕೆ. ಅಲ್ಲಿಂದ ಹೇಳ್ಕೊಂಡ್ ಕರ್ಕೊ ಬಂದವ್ರಲ್ಲ, ನಡಿ ಬರ್ತೀನಿ, ಆಸ್ಪತ್ರೆಗೆ ಹೋಗಿ ಬರ್ತೀನಿ ತಡಿ.
ಅಪ್ಪ, ನಾನೇನು ಹೇಳಿಲ್ಲಪ್ಪ, ಆಂಟಿನೇ ಬಂದಿದ್ದು, ನಾನು ಏನು ಹೇಳಿಲ್ಲಪ್ಪ. ಅಮ್ಮ ನೋಡಪ್ಪ ಹೆಂಗ್ ಹೇಳ್ತೈತೆ.
ನೀನು ಹೇಳಿಲ್ಲ ಅಂತ ನಂಗೆ ಗೊತ್ತು ಬಿಡವ. ಅವಳೆ ಹಂಗ್ ಬೇಕಂಗ್ ನಾಯಿ ಬೊಗ್ಳ್ದಂಗೆ ಬೊಗ್ಳುತ್ತಾಳೆ. ಬೋಕಳಿ ಕಳ್ಳಿ ನಡಿ, ನೀನು ಯಾಕೆ ತಲೆ ಕೆಡ್ಸ್ಕೊತೀಯ? ನಡಿ. ಸೊಂಟ ಮುರ್ದೋಗೈತೆ ಅಂದ್ರೆ ಮುರ್ದು ಮೂಲ ಕೂತ್ಕೊಳ್ಳಿ, ಒಂದ್ ಸ್ವಲ್ಪ ದಿನ ಗೊತ್ತಾಯ್ತದ ಅವಳಿಗೆ.